ಗದಗ ನಗರದ ತೋಂಟದ ಸಿದ್ದಲಿಂಗ ಶ್ರೀಗಳ ಕನ್ನಡ ಭವನದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಆಶಯದಲ್ಲಿ ಅಂತಾರಾಷ್ಟೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಶಶಿಕಲಾ ಶಂಕರಗೌಡ ಪಾಟೀಲ್ ಸ್ಮರಣಾರ್ಥ ದತ್ತಿ ಪ್ರಶಸ್ತಿ ಪ್ರದಾನ ಹಾಗೂ ಪಾರ್ವತಿ ಚಂದ್ರಶೇಖರ್ ಹನುಮಸಾಗರ ಸ್ಮರಣಾರ್ಥ ದತ್ತಿ ಉಪನ್ಯಾಸ ಕಾರ್ಯಕ್ರಮ ನಡೆಯಿತು ಕಾರ್ಯಕ್ರಮದಲ್ಲಿ ಉಪನ್ಯಾಸಕರಾಗಿ ಆಗಮಿಸಿದ್ದ ವಿಜಯಲಕ್ಷ್ಮೀ ಕೋಟಿ ಮಹಿಳೆ ಎದುರಿಸುತ್ತಿರುವ ಸಮಸ್ಯೆಗಳ ಕುರಿತು ಮಾತನಾಡಿ ಬಸವಾದೀಶರಣರು ಹನ್ನೆರಡನೇ ಶತಮಾನದಲ್ಲಿ ಮಹಿಳೆಯರಿಗೆ ಸ್ವಾತಂತ್ರ್ಯ ನೀಡಿದರೂ ಇಂದಿಗೂ ಆಕೆ ಅನೇಕ ಸೌಲಭ್ಯಗಳಿಂದ ವಂಚಿತಳಾಗಿದ್ದಾಳೆ ಆದರ್ಶ ಮೌಲ್ಯಗಳನ್ನು ಮಹಿಳೆಯರಿಗಷ್ಟೇ ಸೀಮಿತಗೊಳಿಸಲಾಗಿದೆ ಪೂಜನೀಯ ಸ್ಥಾನ ನೀಡಿ ಗೃಹ ಬಂಧನದಲ್ಲಿ ಇರಿಸಲಾಗಿದೆ ಆದಾಗ್ಯೂ ಸಿಕ್ಕ ಅವಕಾಶಗಳನ್ನು ಸಮರ್ಥಕವಾಗಿ ಬಳಸಿಕೊಂಡು ತಮ್ಮ ಸಾಮರ್ಥ್ಯವನ್ನು ಸಾಧಿಸಿ ತೋರಿಸಿದ್ದಾಳೆ ಎಂದು ಹೇಳಿದರು ಅಲ್ಲದೆ ಸಾಮಾಜಿಕವಾಗಿ ರಾಜಕೀಯವಾಗಿ ಮತ್ತು ಆರ್ಥಿಕವಾಗಿ ಮಹಿಳೆ ಸಬಲೀಕರಣಗೊಂಡಾಗ ಮಾತ್ರ ಸಮಾನತೆ ನೆಲೆಗೊಳ್ಳಲು ಸಾಧ್ಯವಾಗುತ್ತದೆ ಇದಕ್ಕೆ ಶಿಕ್ಷಣ ಒಂದೇ ಮಾರ್ಗವಾಗಿದ್ದು ಶೋಷಣೆ ಮುಕ್ತ ಸಮಾನತೆಯಿಂದ ಕೂಡಿದ ಸಮಾಜದಿಂದ ಮಾತ್ರ ದೇಶದ ಅಭಿವೃದ್ಧಿ ಸಾಧ್ಯ ಎಂದು ಹೇಳಿದರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಜಯಶ್ರೀ ತಾತನಗೌಡ ಪಾಟೀಲ್ ಮಾತನಾಡಿ ಮಹಿಳೆ ತನ್ನ ಹಕ್ಕುಗಳಿಗಾಗಿ ಹೋರಾಟ ಮಾಡಿದ ದಿನವಿದು ಇಂದು ಅನೇಕ ಕಾನೂನುಗಳು ಮಹಿಳೆಯರ ಪರವಾಗಿದ್ದರೂ ಮಾನವೀಯತೆಯ ನೆಲೆಯ ಮೇಲೆ ಸಮಾನ ಅವಕಾಶಗಳನ್ನು ನೀಡಬೇಕು ತಾರತಮ್ಯದಿಂದ ಕೂಡಿದ ಸಮಾಜದಿಂದ ಪ್ರಗತಿ ಸಾಧ್ಯವಿಲ್ಲ ಮನೆಯಲ್ಲಿ ಪೋಷಕರು ಮಕ್ಕಳನ್ನ ಬೆಳೆಸುವಾಗಲೇ ಸಮಾನತೆಯ ಬೀಜವನ್ನ ಬಿತ್ತಬೇಕೆಂದು ಹೇಳಿದರು ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ವಿವೇಕಾನಂದ ಗೌಡ ಪಾಟೀಲ್ ಮಾತನಾಡಿ ಬುದ್ಧಿಶಕ್ತಿ ಕೌಶಲ್ಯದ ದೃಷ್ಟಿಯಿಂದ ಮಹಿಳೆ ಪುರುಷರಿಗಿಂತ ಮುಂದಿದ್ದಾಳೆ ಶಿಕ್ಷಣದ ಅವಕಾಶಗಳು ಪೂರ್ಣ ಪ್ರಮಾಣದಲ್ಲಿ ದೊರೆತಾಗ ಮಾತ್ರ ಪ್ರತಿಫಲ ದೊರೆಯುತ್ತದೆ ಸಾಮಾಜಿಕ ತಾರತಮ್ಯವನ್ನು ನಿವಾರಿಸುವ ನಿಟ್ಟಿನಲ್ಲಿ ಪುರುಷ ಪ್ರಧಾನ ವ್ಯವಸ್ಥೆ ಪ್ರಜ್ಞಾಪೂರ್ವಕವಾಗಿ ಕಾರ್ಯನಿರ್ವಹಿಸಬೇಕೆಂದು ಹೇಳಿದರು ಶಶಿಕಲಾ ಶಂಕರಗೌಡ ಪಾಟೀಲ್ ಸ್ಮರಣಾರ್ಥ ದತ್ತಿ ಪ್ರಶಸ್ತಿಯನ್ನ ಬಸವ ತತ್ವ ಚಿಂತಕರು ಹಾಗೂ ಪ್ರಸಾರಕರಾದ ಗಿರಿಜಕ್ಕ ಧರ್ಮರೆಡ್ಡಿ ಅವರಿಗೆ ಹಾಗೂ ರಂಗಭೂಮಿಯ ಹಿರಿಯ ಕಲಾವಿದಿಯಾದ ಗಾಯತ್ರಿ ಎಸ್ ಹಿರೇಮಠ ಅವರಿಗೆ ನೀಡಿ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು ಇದೇ ಸಂದರ್ಭದಲ್ಲಿ ಭಾರತಿ ಮೋಹನ್ ಕೋಟಿ ಅವರು ತಂದೆ ಶಾಂತರಸರ ಸ್ಮರಣಾರ್ಥವಾಗಿ ದತ್ತಿಯನ್ನ ಸ್ಥಾಪಿಸಿದರು ಶಿಲ್ಪಾ ಕುರಟ್ಟಿಯವರು ಪರ ಗೀತೆಗಳನ್ನು ಪ್ರಸ್ತುತಪಡಿಸಿದರು ಮಂಜುಳಾ ವೆಂಕಟೇಶಯ್ಯ ಪರಿಚಯಿಸಿದರು ಜೈಶ್ರೀ ಅಂಗಡಿ ನಿರೂಪಿಸಿದರು ಡಾ ರಶ್ಮಿ ಅಂಗಡಿ ಸ್ವಾಗತಿಸಿದರು ಭಾಗ್ಯಶ್ರೀ ಹುರ್ಕಡ್ಲಿ ಕೊನೆಯಲ್ಲಿ ವಂದಿಸಿದರು ಇನ್ನು ಕಾರ್ಯಕ್ರಮದಲ್ಲಿ ಕಿಶೋರ್ ಬಾಬು ನಾಗರಕಟ್ಟಿ ಡಿಎಸ್ ಬಾಪುರಿ ಸರ್ವಮಂಗಲ ಗುಜಮಾಗಡಿ ಉಮಾದೇವಿ ಕಣವಿ ಭಾರತಿ ಕೋಟಿ ರಾಜೇಶ್ವರಿ ಬಡ್ನಿ ಶೈಲಶ್ರೀ ಕಪ್ಪರದ್ ಶ್ರೇಯಾ ಪಾಟೀಲ್ ವೀರಣ್ಣ ಗುಜಮಾಗಡಿ ಡಾಕ್ಟರ್ ಜಿ ಪಾಟೀಲ್ ಡಾಕ್ಟರ್ ರಾಜಶೇಖರ್ ದಾನೆಡ್ಡಿ ಬಿಬಿ ಪಾಟೀಲ್ ಪರಮೇಶ್ವರ್ ಐರಣಿ ಬಸವರಾಜ್ ಗಣಪನವರ್ ಬಸವರಾಜ್ ವಾರಿ ರಾಚಪ್ಪ ಕುಪಸದ್ ಚನ್ವೀರಪ್ಪ ದುಂದೂರ್ ಬಸವರಾಜ್ ಗಿರಿತಿಮ್ಮಣ್ಣವರ್ ಡಾಕ್ಟರ್ ಬಿಬಿ ಹುಳಗುಂದಿ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು ನಮ್ಮ ಜಗತ್ತಿನಲ್ಲಿ ಮಹಿಳೆಗೆ ಯಾವತ್ತು ದ್ವಿತೀಯ ದರ್ಶಿ ಸ್ಥಾನ ಸ್ಥಾನಮಾನ ನೀಡಿದೆ ಈ ಜಗತ್ತು ಯಾವಾಗ ಉಗಮವಾಗಿಲ್ಲ ಅವತ್ತಿನಿಂದ ಮಹಿಳೆಗೆ ದ್ವಿತೀಯ ದರ್ಜೆ ಸ್ಥಾನಮಾನವನ್ನು ನೀಡಿದ ಇತಿಹಾಸವನ್ನ ಅವಲೋಕಿಸಿದ್ರೆ ಈ ಪುರುಷರು ಎಂದೂ ನಮ್ಮನ್ನ ಅವರ ಸಮಾನವಾಗಿ ನಡೆಸಿಕೊಂಡಂತಹ ಉದಾಹರಣೆಗಳು ಇಲ್ಲ ಆದ್ರೆ ಇದು ಹನ್ನೆರಡನೇ ಶತಮಾನ ಬಸವಾದಿ ಶರಣರ ಕಾಲದಲ್ಲಿ ಹೊರತುಪಡಿಸಿ ಬಸವಾದಿ ಶರಣರ ಕಾಲದಲ್ಲಿ ಮಾತ್ರ ಹೆಣ್ಣು ಮಗಳನ್ನ ಸರಿ ಸಮಾನ ರೀತಿಯಲ್ಲಿ ನಡೆಸಿಕೊಂಡು ಅದು ಬಿಟ್ರೆ ಯಾವ ಕಾಲದಲ್ಲೂ ಕೂಡ ಸರಿ ಸಮಾನವಾಗಿ ಅವ್ರು ನಮ್ಮನ್ನು ಕಾಣಕ ದೈವ ಸಾಲ ಕತ್ತಿಲ್ಲೋ ಏನ ಅವರಿಗೆ ಏನಾದ್ರು ಈಗೋ ಹರ್ಟ್ ಆಗುತ್ತೋ ಏನ್ ಸಮಸ್ಯೆ ಆಗುತ್ತೆ ಅನ್ನೋದು ನಮ್ಗೆ ತಿಳಿವಂತರಪ್ಪ ಯಾಕಂದ್ರೆ ಎಲ್ಲಾರು ಕೆಲಸ ಮಾಡ್ತೀವಿ ಅವ್ರು ನಾವು ಆದ್ರೆ ನಮ್ಗೆ ಯಾವ ಸಮಾನ ಕಾರಣಿಲ್ಲ ಅದು ಸಮಾನ ಕಾರಣದ ತರ ಅವರು ಭಿಕ್ಷೆ ಕೊಡೋದನ್ನು ತಿಳ್ಕೊಂಡ್ಬಿಟ್ಟಾರೆ ಆ ಭಿಕ್ಷೆ ನಮ್ಗೆ ಬೇಡ ಮುಖ್ಯವಾಗಿ ರಾಜಕೀಯ ಸಾಮಾಜಿಕ ಧಾರ್ಮಿಕ ವಿಷಯದಲ್ಲಿ ಅನೇಕ ತಾರತಮ್ಯಗಳು ಇವೆ ಶಿಕ್ಷಣ ವಿಷಯಕ್ಕೆ ಬಂದಾಗ ನಾವು ಯಾವತ್ತು ಗಂಡು ಮಕ್ಕಳಿಗೆ ಹುಡುಗ ಹುಡುಗಿ ಇಬ್ರು ನಾವು ಹೆಚ್ಚಿನ ಶಿಕ್ಷಣವನ್ನ ಕೊಡೋದಕ್ಕ ಹುಡುಗರಿಗೆ ಹೆಚ್ಚಿನ ಪ್ರಾಮುಖ್ಯತೆ ಕೊಡ್ತೀವಿ ಯಾಕಂದ್ರ ಅವ ಎಜುಕೇಶನ್ ಕಲಿತು ನೌಕರಿ ಮಾಡಿ ಮುಂದೆ ಅವ್ರ ತಂದೆ ತಾಯಿನ ಸಾಕ್ಬೇಕು ನೋಡ್ಕೋಬೇಕು ಮನೆತನವನ್ನ ನಿಭಾಯಿಸ್ಬೇಕು ಅದೇ ಕೂಡ ಒಂದು ಹೆಣ್ಣು ಮಗಳಿಗೆ ಒಂದು ಡಿಗ್ರಿ ಡಿಗ್ರಿ

ಕೆಲಸ ಮಾಡಕ್ ಹಚ್ಚಿರ್ತೀನಿ ಗಂಡ ಮಗನ ಮರಿ ಕೆಲ್ಸ ಹಚ್ಚಿರಿ ಅಂತ ಬೈತಾರ ಏನ್ ಮಾಡ್ ಹಚ್ಚಿರೋ ಕೆಲ್ಸಕ್ಕೆ ನಾವು ಕಲಿಸ್ಬೇಕು ಕೆಲಸದಲ್ಲಿ ಯಾವ್ದು ಮೇಲಲ್ಲ ಕೀಳಲ್ಲ ಕಾಯಕದಲ್ಲಿ ಯಾವ್ದು ಕೀಳಲ್ಲ ಅಂತ ನಮ್ಮ ಬಸವಣ್ಣನವರು ಹೇಳಾರ ನಮ್ಮ ಬಸವಣ್ಣನವರ ತತ್ವ ಆದರ್ಶಗಳನ್ನ ನಾವಿಂದು ಪರಿಪಾಲಿಸಿದ್ರ ಈ ಗಂಡು ಹೆಣ್ಣು ಎಂಬ ಭೇದ್ ಭಾವ ಇರ್ತಿರ್ಲಿಲ್ಲ ಅಂತ ನಾ ಸ್ಪಷ್ಟವಾಗಿ ಹೇಳ್ತೀನಿ